ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಒಂದಿಷ್ಟು ಅನುಭವಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕಂತ ಇಷ್ಟಪಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಒಂದಿನ ಬಿಟ್ಟು ಒಂದಿನ ವೀಡಿಯೋಸ್ಗಳು ಹಾಕ್ತೀನಿ. ಯಾಕಂದ್ರೆ ಈಗೆಲ್ಲನೂ ಸಪ್ರೇಟ್ ಆಗೈತೆ. ಇನ್ನು ಮುಂದೆ ನಾನೆಲ್ಲನೂ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿ ಇಲ್ಲಿ ನೋಡಿ, ನಾನು ಕಂಪ್ಯೂಟರ್ ಎಂಬ್ರಾಯ್ಡ್ರಿನ ಹಾಕ್ಸಿದ್ದೀನಿ. ಅಂದ್ರೆ ಅದು ಕಾಂಟ್ರಾಸ್ಟ್ ಕಲರ್ ಒಳಗೆ ಅಷ್ಟು ಎದ್ದು ಕಾಣಿಸ್ತಾ ಇಲ್ಲ, ಇದು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಇದು ನೋಡಿರಿ ಯಾವ ಥರ ಅಂದ್ರೆ ಒಳಗೇನು ಗ್ರೀನ್ ಕಲರ್ ಹಾಕಿಲ್ಲ, ಅದು ಸಾರಿ ಐತಿ. ಬ್ಲೂ ಕಲರ್ ಏನದ ಬ್ಲೌಸ್ ಪೀಸು ಕಾಂಟ್ರಾಸ್ಟ್ ಕಲರ್ ಒಳಗೆ ಡಿಸೈನ್ ಮಸ್ತ್ ಆಗೈತಿ. ನಿಮಗೂ ಕೂಡ ಕಂಪ್ಯೂಟರ್ ಎಂಬ್ರಾಯ್ಡ್ರಿ, ಮಷಿನ್ ಎಂಬ್ರಾಯ್ಡ್ರಿ ಹಾಕ ಎಂಬ್ರಾಯ್ಡ್ರಿ ಬ್ಲೌಸ್ಗಳನ್ನು ಹಾಕಿ ಕೊಡಬೇಕಂತಂದರೆ ಮೇಲ್ ಕಾಣಿಸಿದಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿಲ್ಲ ನಂಬರ್ಗೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿರಿ. ಬೇರೆ ಊರಾದರೂ ಪರವಾಗಿಲ್ಲ, ಕೊರಿಯರ್ ಮುಖಾಂತರ ಕಳಿಸ್ಕೊಡ್ರಿ. ನಾನು ನಿಮ್ಮ ನಂಬರ್ ಮೇಲೆ ಯಾವ ಡಿಸೈನ್ಸ್ ಬೇಕು ಅಂಥೇಳಿ ಎಲ್ಲನೂ ಕಳಿಸಿರ್ತೀನಿ. ನೀವು ಅದನ್ನು ಸೆಲೆಕ್ಟ್ ಮಾಡಿದರೆ ನಾನು ರೇಟ್ ಹೇಳಿ ನೆಕ್ಸ್ಟ್ ಏನದ ನಿಮ್ಮ ಬ್ಲೌಸನ್ನು ನಾನು ವರ್ಕ್ ಹಾಕಿ ಕೊಟ್ಟಿರ್ತೀನಿ. ಮತ್ತು ಸ್ಟಿಚ್ ಬೇಕು ಅಂತಂದ್ರೆ ಅಳತಿ ಬ್ಲೌಸ್ ಕೊಡಿರಿ, ವರ್ಕ್ ಹಾಕಿ ಸ್ಟಿಚ್ ಮಾಡಿ ನಾವು ಆದಷ್ಟು ಬೇಗನೆ ನಿಮ್ಗೆ ಪೋಸ್ಟ್ ಅಥವಾ ಕೊರಿಯರ್ ಮಾಡ್ತೀವಿ. ಅಂದ್ರೆ ಆದಷ್ಟು ಬೇಗನೆ ನಾವು ಸ್ಟಿಚಿಂಗ್ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀವಿ. ಎಲ್ಲ ಥರದ್ದು ಅವೈಲೇಬಲ್ ಅದ ನಮ್ಮ ಹತ್ರ. ಇದು ಬ್ಲೌಸ್ ಏನದ, ನಾನು ಒಂದೇ ಕಸ್ಟಮರ್ದು ನಾಲ್ಕು ಬ್ಲೌಸ್ ಇದ್ದು, ಇದು ನಾಲ್ಕನೇದು. ಇದು ಅರ್ಜೆಂಟ್ ಅದ ಬ್ಲೌಸ್, ಎಷ್ಟೊತ್ತಿದ್ರೆ ನಾನು ಸ್ಟಿಚ್ ಮಾಡಿಕೊಡ್ಬೇಕು, ಅದಕ್ಕೆ ಬೆಳಗ್ಗೆನೇ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇವತ್ತು ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಅನ್ನುವಷ್ಟರೊಳಗಾಗಿ ನಾನು ಈ ಬ್ಲೌಸನ್ನು ಕೊಡಬೇಕು. ಮತ್ತು ನಾನು ಹನ್ನೊಂದು ಗಂಟೆಗೆ ನನ್ನ ಕ್ಲಾಸಸ್ ಅಂದ್ರೆ ಆಫ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗ್ತಾವೆ. ಟೈಲರಿಂಗು, ಮಷೀನ್ ಎಂಬ್ರಾಯ್ಡರಿ ಮತ್ತು ಆರಿ ವರ್ಕು ಎಲ್ಲ ಥರದ್ದು ಕ್ಲಾಸಸ್ಸು ನಮ್ಮ ಹತ್ರ ಅವೈಲೇಬಲ್ ಅದ. ಅಂದ್ರೆ ನೀವು ಬೇಕಿದ್ರೆ ಬಿಜಾಪುರ ಸುತ್ತಮುತ್ತ ಹಳ್ಳಿಯವರು ಇದ್ದರೆ ಅಂದರೆ ನಮ್ಮ ಕ್ಲಾಸಿಗೆ ನೀವು ಬರ್ಬೋದು. ಆಮೇಲೆ ಹಾಗೆ ನಾನು ಯಾವ ರೀತಿ ಸ್ಟಿಚ್ ಮಾಡತ್ತೀನಿ ನೀವು ಅಬ್ಸರ್ವ್ ಮಾಡ್ಬೋದು. ಪೈಪಿಂಗ್ ಯಾವಾಗಲೂ ನಾನು ಇದೇ ರೀತಿಯೇ ಕೊಡ್ತಾ ಇರ್ತೀನಿ. ತುಂಬ ಜನರು ಈ ಥರ ಅಂದ್ರೆ ನಾನೇನು ಈ ಮೆಥಡ್ ಹೇಳ್ಕೊಟ್ಟಿಲ್ಲ, ಇದ್ರದ್ದೊಂದು ಸಪ್ರೇಟಾಗಿ ಪೈಪಿಂಗ್ ಇದ್ದೇ ನಾನು ವಿಡಿಯೋ ಹಾಕೀನಿ, ಅದನ್ನು ನೋಡ್ಬೋದು ನೀವು, ನಮ್ಮ ಚಾನಲ್ ಒಳಗೆ ಐತಿ. ತುಂಬ ಜನರು ಇದೇ ರೀತಿಯೇ ಪೈಪಿಂಗ್ಗಳ ಮೆಥಡ ಅಂದ್ರೆ ಫಾಲೋ ಮಾಡ್ಯಾರಂತ, ಭಾಳ ಚೆನ್ನಾಗಿ ಬಂದದ. ಮೊದಲೇಗಿಂತ ಈ ಪೈಪಿಂಗ್ ತುಂಬ ನೀಟಾಗಿ ಬಂದದ, thanks ರೀ ಅಂತ ಹೇಳ್ತಾರೆ, ಕಾಲ್ ಮಾಡಿ ಮೆಸೇಜ್ ಮಾಡಿ. ಆಮೇಲೆ ತುಂಬ ಜನರು ನಾನು ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡಿಂದ ಭಾಳ ನೀಟಾಗ್ಯಾವ್ರಿ ಬ್ಲೌಸ್ಗಳು ಮತ್ತು ಕಸ್ಟಮರ್ ಜಾಸ್ತಿ ಆಗ್ಯಾರ ಅಂತ ಈ ರೀತಿ ಹೇಳ್ತಿರ್ತಾರೆ. ನಿಮಗೆ ಕೊಟ್ಟ ಮೂರು ಸಾವಿರ ರೂಪಾಯಿ ಫೀಸ್ ಒಂದೇ ವಾರದಾಗೆ ತೆಗ್ದೀವ್ರಿ ನಾವು, ಯಾಕಂದ್ರೆ ಅಷ್ಟು ಕಸ್ಟಮರ್ ಹೆಚ್ಚಾಗ್ಯಾರ, ಒಳ್ಳೆ ಒಪಿನಿಯನ್ ಬಂದೈತೆ ಅಂತ ಹೇಳ್ಯಾರ. ಬ್ಯೂಟಿಕ್ ಇಟ್ಟವರು ಕೂಡ, ಕ್ಲೇ ಟೈಲರಿಂಗ್ ಕ್ಲಾಸ್ ಇಟ್ಟವರು, ಆಮೇಲೆ ಶಾಪ್ ಇಟ್ಟವರು ಕೂಡ ನಮ್ಮ ಕ್ಲಾಸಿಗೆಲ್ಲ ಜಾಯಿನ್ ಆಗಿ ತುಂಬ ಇಂಪ್ರೂವ್ಮೆಂಟ್ ಆಗ್ಯಾರ. ಮತ್ತು ಏನೇ ಸಣ್ಣ ಪುಟ್ಟ ನಿಮ್ಗೆ ಡೌಟ್ ಇದ್ರೂ ಮೆಸೇಜ್ ಮಾಡ್ಬೋದು ನೀವು, ಅಂದ್ರೆ ಕಮೆಂಟ್ ಮಾಡ್ಬೋದು. ಅದನ್ನು ನೋಡಿಕೊಂಡು ನಾನು ಸಾಧ್ಯವಾದರೆ ಕಮೆಂಟ್ ಒಳಗೆ ರಿಪ್ಲೈ ಮಾಡಿರ್ತೀನಿ, ಇಲ್ಲ ಅಂತಂದರೆ ನಾನು ವಿಡಿಯೋನ ಅದ್ರ ಬಗ್ಗೆ ವಿಡಿಯೋನೇ ಮಾಡಿ ಹಾಕ್ತೀನಿ. ಇಲ್ಲಿ ನಾನು ಮೇನ್ ವಿಚಾರ ಬರುವುದೇನಂತಂದರೆ, ದುಡ್ಡು ಇಸ್ಕೊಳ್ಳಾರ್ದೇ ಯಾರಿಗೂ ಕೂಡ ನೀವು ಬ್ಲೌಸ್ ಅಡ್ವಾನ್ಸ್ ಆಗಿ ಕೊಡೋದಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಾನು ತುಂಬ ಲಾಸ್ ಆಗಿದ್ದೀನಿ. ಅಂದ್ರೆ ಈ ಹಿಂದೆ ಈ ಹಿಂದೆ ಮತ್ತು ಮೊನ್ನೆನೂ ಕೂಡ ಒಂದು ಇನ್ಸಿಡೆಂಟ್ ಆಯಿತು.
ನಿಮ್ಗೆ ಹೇಳಿದ್ದೆ ನಾನು, ಬರೀ ಬಾರ್ಗೇನ್ ತುಂಬ ಮಾಡಿದರು ಅಂಥೇಳಿ. ಅದು ವ್ಯೂಸ್ ಚೆನ್ನಾಗಿ ಹೋಗೈತಿ ಮತ್ತು ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂದೈತಿ. ಅದ್ರ ಬಗ್ಗೆನೇ ನಾನು ಹೇಳಬೇಕು ಅಂತಂದ್ರೆ, ಈಗ ನೋಡಿರಿ, ದುಡ್ಡು ಇಸ್ಕೊಂಡು ನಾವು ಬ್ಲೌಸ್ ಕೊಟ್ಟಿವಿ ಅಂತಂದ್ರೆ ಕಸ್ಟಮರ ಯಾವುದೇ ರೀತಿ ನಮಗೆ ಕಿರಿಕಿರಿ ಅನ್ನೋದು ಮಾಡೋಂಗಿಲ್ಲ. ಅಂದ್ರೆ ಹೆಂಗೆ ಗೊತ್ತನ್ರಿ ನಾನು ಹೇಳೋದು, ಈಗ ನಾನು ರೊಕ್ಕ ಇಸ್ಕೊಂಡ್ಬಿಟ್ಟಿರ್ತೀನಿ ಆಲ್ರೆಡಿ, ಅವ್ರಿಗೆ ಬ್ಲೌಸ್ ಚೆನ್ನಾಗಿ ಆಗಿರ್ತೈತಿ, ಚೆನ್ನಾಗಿ ಆಗ್ಯದಂತ ಹೇಳಿರ್ತಾರೆ ಅವರು. ಒಂದು ವೇಳೆ ನಾನು ಪೂರ್ತಿ ದುಡ್ಡನ್ನು ಇಸ್ಕೊಂಡು ಕೊಟ್ಟಿರ್ತೀನಿ, ಅವಾಗ ಏನೂ ಕಿರಿಕಿರಿ ಆಗಂಗಿಲ್ಲ. ಒಂದು ವೇಳೆ ನಾನು ಅಥವಾ ನೀವೇ ಅಂತ ಅಂದ್ಕೊಳ್ಳಿ, ದುಡ್ಡು ಇಸ್ಕೊಳ್ಳಾರ್ದೇ ಬ್ಲೌಸ್ ಕೊಟ್ಟಿದ್ರಿ ಅಂತಂದ್ರೆ ಇಲ್ಲದೊಂದೇ ನೆಪ ಹೇಳ್ತಾರೆ, ಇಲ್ಲದೊಂದೇ ಬಾರ್ಗೇನ್ ಮಾಡ್ತಾರೆ. ಮತ್ತು ಇನ್ನೊಂದು ಏನಂದ್ರೆ ಹಂಗಾಗೈತ್ರಿ ಹಿಂಗಾಗೈತ್ರಿ ಅಂತ ಅಂದ್ರೆ ರೇಟ್ ಕಡಿಮೆ ಮಾಡ್ತಾರೆ ಅಥವಾ ರೇಟ್ ಬಿಡ್ತಾರೆ ಅಂತ ಈ ರೀತಿ ಹೇಳ್ತಾ ಇರ್ತಾರೆ. ಇದು ಯಾಕಂತಂದ್ರೆ ಫಸ್ಟ್ ಮೊನ್ನೆ ಒಂದು ಬ್ಲೌಸ್ ಹೊಲ್ದು ಕೊಟ್ಟೆ ನಾನು, ಅದು ಮೂರುವರೆ ನೂರು ರೂಪಾಯಿ ಹೇಳಿದ್ದೆ, ಅವ್ರು ಮೂರೇ ನೂರು ರೂಪಾಯಿ ಕೊಟ್ಟರು. ಆರು ಬ್ಲೌಸ್ ಹೊಲ್ದಿದ್ದೆ ನಾನು, ಒಂದಲ್ಲ ಆರು ಬ್ಲೌಸ್ ಒಳಗೆ ಎಷ್ಟು ಅಂತಂದ್ರೆ ಐವತ್ತೈವತ್ತು ರೂಪಾಯಿ ಕಡಿಮೆ ಮಾಡಿದರು. ನಾನು ಅವ್ರಿಗೆ ಫಸ್ಟಿಗೆ ಹೇಳಿದ್ದೆ, ನಾನು ನಾಲ್ಕುನೂರು ರೂಪಾಯಿಗೆ ಒಂದು, ಯಾಕಂದರೆ ಕಾಂಟ್ರಾಸ್ಟ್ ಕಲರ್ ಒಳಗೆ ಪೈಪಿಂಗ್ ಮಾಡ್ತೀನಿ, ನಾನು ಬಟ್ಟೆ ತಂದು ಸ್ಟಿಚ್ ಮಾಡಿಕೊಡ್ಬೇಕು, ಹಿಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಹೇಳಿರ್ತೀನಿ ಅಂದ್ರೆ. ಆದರೂ ಅವರು ಕೊಡಲಿಲ್ಲ ಫ್ರೆಂಡ್ಸ್. ಅವ್ರು ಏನು ಹೇಳಿದರು, ಅಮೌಂಟ್ ಜಾಸ್ತಿ ಆಗ್ತದಂತ ಹೇಳಿ, ಈ ಕಲರ್ ಪೈಪಿಂಗ್ ಮಾಡಬಾರ್ದಾಗಿತ್ತು ರೀ ನೀವು, ಯಾಕಂದ್ರೆ ನನಗೆ ಹೇಳಬೇಕಾಗಿತ್ತು, ನಾನೇ ಬಟ್ಟೆ ತಂದು ಕೊಡ್ತಿದ್ದೆ, ನೀವು ನ್ಯಾಚುರಲಾಗಿ ಪೈಪಿಂಗ್ ಹೆಂಗೆ ಮಾಡ್ತೀರಿ ಹಾಗೆ ಮಾಡಿದರೆ ನಡೀತಿತ್ತು ಅಂತ ದುಡ್ಡು ಕೊಡೋಕ್ಕೋಸ್ಕರ ಈ ರೀತಿ ಹೇಳಿದ್ರು ಅವರು. ಅದಕ್ಕೆ ನಾನೇನಂದೆ, ಆಯ್ತು ತಗೋರಿ ಅಂಥೇಳಿ. ಈ ಅಂದ್ರೆ ನಾವು ಇದೊಂದೆಲ್ಲ ಪಾಠ ಅಂತ ಹೇಳ್ಬೋದು. ನೆಕ್ಸ್ಟ್ ಟೈಮ್ ನಾವು ಅವ್ರಿಗೆ ಕೇಳಿ ಇಷ್ಟಾಗ್ತದೆ ನೋಡಿರಿ ಅಂತ ಹೇಳಿ ಅಮೌಂಟ್ ಹೇಳಿ ಸ್ಟಿಚ್ ಮಾಡಿ ಆಮೇಲೆ ಹಾಗೆ ಕೊಡಬಾರ್ದು, ದುಡ್ಡು ಇಸ್ಕೊಂಡೇ ಕೊಡಬೇಕು ಅವರಿಗೆ. ಮತ್ತು ಅವ್ರು ದುಡ್ಡಿಲ್ಲ ಇನ್ನೊಮ್ಮೆ ಕೊಡ್ತೀನಿ ಹಂಗೆ ಹಿಂಗೆ ಅಂತಂದ್ರೆ, ಈ ಸದ್ಯಕ್ಕೆ ನೀವು ದುಡ್ಡು ಕೊಟ್ಟೆ ಒಯ್ಯಿರಿ, ಯಾಕಂದ್ರೆ ನಮಗೂ ಅವು ಇವು ತರುವುದಾವಂತೆ ನಾವು ಏನರ ಒಂದು ಹೇಳಬೇಕಾಗ್ತದೆ. ಹಂಗೆ ಹೇಳಿ ನೀವು ದುಡ್ಡು ಇಸ್ಕೊಂಡೆ ಬ್ಲೌಸ್ ಕೊಟ್ರಿ ಬಚಾವಾದ್ರಿ, ಇಲ್ಲ ಅಂತಂದ್ರೆ ಅವು ದುಡ್ಡು ಬರೋಂಗೇ ಇಲ್ಲ. ನಾನು ಫಸ್ಟ್ ಏನಿದ್ನೆಲ್ಲ ಏರಿಯಾದಾಗ, ಆ ಏರಿಯಾದೊಳಗೆ ಇನ್ನೂವರೆಗೂ ಆದರೂ ನನ್ನ ಅಮೌಂಟು ಹತ್ತು ಸಾವಿರ ರೂಪಾಯಿ ಅಮೌಂಟ್ ಅದ ಎಲ್ಲರ ಮೇಲೂ ಅದ. ಅವಾಗ ನನಗೆ ಗೊತ್ತಾಗ್ತಿದ್ದಿಲ್ಲ ಫ್ರೆಂಡ್ಸ್, ನಾನು ಏನು ಮಾಡ್ತಿದ್ನಿ ಅಂದ್ರೆ ಆಮೇಲೆ ತಂದು ಕೊಡ್ತೀನಿ ರೀ ಅಂತ ಹೇಳಿ ಒಯ್ದು ಬಿಡ್ತಿದ್ರು ಅವರು. ಫಸ್ಟಿಗೇನು ಅಮೌಂಟ್ ಕೊಡ್ತಿರ್ಲಿಲ್ಲ ಅವ್ರು. ಕಾಯಂ ಕಸ್ಟಮರ್ ಅದಾರ, ಎಲ್ಲಿ ಹೋಗ್ತಾರೆ ಬಿಡು, ಇಲ್ಲೇ ಇರ್ತಾರೆ, ಇದೇ ಏರಿಯಾದಾಗೆ ಇರ್ತಾರೆ, ಕೊಡ್ತಾರೆ ಬಿಡು ಅಂತ ಈ ರೀತಿ ಅಂದ್ಕೊಂಡು ನಾನು ಬ್ಲೌಸನ್ನು ಕೊಡ್ತಾಯಿದ್ದೆ. ಬಟ್ ಅವ್ರು ಅಮೌಂಟ್ ಕೊಡ್ತಾನೆ ಇರಲಿಲ್ಲ. ನಮ್ಮ ಮನೆಯೊಳಗೆ ಏನು ಪದ್ಧತಿ ಅಂದ್ರೆ, ಅವ್ರ ಮನೆ ತನಕ ಹೋಗಿ ಅಮೌಂಟ್ ಕೇಳುವಂಗಿಲ್ಲ ನಮ್ಮ ಮನೆಯವ್ರ ಪದ್ಧತಿ. ಅವರೇ ಬಂದು ಅಮೌಂಟ್ ಕೊಡ್ಬೇಕು. ಹಂಗೆ ಯಾರು ಕೊಡ್ತಾರೆ ಹೇಳ್ರಿ, ಈಗ ಎಲ್ಲರೂ ಒಬ್ರು ಇರ್ತಾರೆ ಹಂಗೆ. ಎಲ್ಲರೂ ಬ್ಲೌಸ್ ಹಾಗೆ ಒಯ್ಯಾಕತ್ತಾನ. ನನಗೂ ಒಂದು ಸ್ವಲ್ಪ ಅನ್ನಿಸ್ತು, ನಾನು ಯಾಕೆ ಹಾಗೆ ಕೊಟ್ಟೆ, ಈಗ ದುಡ್ಡೇ ಕೊಡಲ್ರು ಅಂತೇಳಿ. ಅಷ್ಟು ಮೀರಿ ನಾನು ಎಲ್ಲರೇ ಅವರು ಬೆಟ್ಟಾದ್ರೆ ಮಾಡಿದ್ರೆ ಅದು ಕೇಳಿರ್ತಿದ್ದೆ ನಾನು, ಹಂಗೆ ರೀ ಮತ್ತು ಬ್ಲೌಸ್ ಹೊಲಿಸ್ಕೊಂಡು ಹೋಗಿದ್ದು ಅಮೌಂಟ್ ಕೊಟ್ಟೇ ಇರಲ್ಲ ಅಂಥೇಳಿ. ಅವ್ರು ಇಲ್ರಿ ಕೊಡ್ತೀನಿ ರೀ ಬರ್ತೀನಿ ರೀ ಅಂತ ಹೇಳಿಬಿಡೋರು, ಮತ್ತೆ ಗಪ್ಪೆ ಆಗೋರು ಅವರು. ಹೀಗಾಗಿ ಇನ್ನೂವರೆಗೂ ನನ್ನ ಅಮೌಂಟ್ ಅವ್ರ ಮ್ಯಾಗ ಅಂದ್ರೆ ಮೊದಲಿದ್ದ ಏರಿಯಾದೊಳಗೆ ಮಿನಿಮಮ್ ಅಂದ್ರೂ ಹತ್ತು ಸಾವಿರ ರೂಪಾಯಿ ಅದ ಫ್ರೆಂಡ್ಸ್ ಅವ್ರ ಮ್ಯಾಲೆ ನನ್ನ ರೊಕ್ಕ. ಅಷ್ಟು ದುಡ್ಡನ್ನು ನಾನು ಬಿಟ್ಕೊಂಡು ಬಂದೀನಿ. ಈಗ ಇಲ್ಲಿ ಇದ್ದಿಂದ ಏನದ, ನಾನು ಒಂದು ಸ್ವಲ್ಪ ಹುಷಾರಾಗೀನಿ. ಬ್ಲೌಸ್ ಅಂದ್ರೆ ಬ್ಲೌಸ್ ಏನು ಸ್ಟಿಚ್ ಮಾಡಿರ್ತೀನಲ್ಲ, ಅವ್ರ ಅಮೌಂಟ್ ಕೊಡ್ಲಾರ್ದೇ ನಾನು ಬ್ಲೌಸ್ ಕೊಡೋಂಗಿಲ್ಲ, ಅಮೌಂಟ್ ಇಸ್ಕೊಂಡೇ ನಾನು ಬ್ಲೌಸ್ ಕೊಟ್ಟಿರ್ತೀನಿ. ಯಾವ ಕಂಪ್ಲೇಂಟ್ ಕೂಡ ಬರೋಂಗಿಲ್ಲ, ಇಲ್ಲ ನೀಟಾಗಿ ಅವ್ರಿಗೆ ಚೆನ್ನಾಗಾಗ್ಯಾವ ಅಂತ ಹೇಳ್ತಾರೆ. ಮತ್ತು ಕೆಲವೊಂದು ಕಸ್ಟಮರ್ ಕಾಯಂ ಕಸ್ಟಮರ್ ಇರೋರು.
ಅವ್ರು ನಾನು ಹೇಳೋಕ್ಕಿಂತ ಮುಂಚೆನೇ ಅಡ್ವಾನ್ಸಾಗಿ ಬ ಅಮೌಂಟ್ ಅನ್ನೋದು ಕೊಟ್ಟು ಹೋಗಿರ್ತಾರೆ ಫ್ರೆಂಡ್ಸ್. ಅಂಥವ್ರು ಇರ್ತಾರೆ, ಇಂಥವ್ರು ಇರ್ತಾರೆ. ಆದ್ರೆ ಫಸ್ಟ್ ಏರಿಯಾದಾಗ ನಾನು ಭಾಳ ಲಾಸ್ ಆದೆ. ಹತ್ತು ಸಾವಿರ ರೂಪಾಯಿ ಅವ್ರ ಮ್ಯಾಗ ಬಿಟ್ಟು ಬಂದೆ ಫ್ರೆಂಡ್ಸ್. ಇನ್ನೂವರೆಗೂ ಅವರು ನನಗೆ ಕೊಟ್ಟೇ ಇಲ್ಲ. ಈ ಮನೆಗೆ ಬಂದೆ ನಾನು ಎರಡು ವರ್ಷ ಆಯಿತು, ಇನ್ನೂವರೆಗೆ ಒಂದು ರೂಪಾಯಿ ಬಂದಿಲ್ಲ. ನಾನು ಬಿಟ್ಟು ಬಿಟ್ಟೆ ಹೋಗೋಲಕ್ಕ ಅಂತೇಳಿ. ಮತ್ತು ನಾನು ಇನ್ನೂ ತನಕ ಅವ್ರ ಮನೆಗೆ ಕೇಳಾಕೂ ಹೋಗಿಲ್ಲ. ನಮ್ಮ ಮನೆಯವ್ರು ಏನಂದರು, ಆಯಿತು ಯಾರ ಮನೆಗೂ ಹೋಗುವಂಗಿಲ್ಲ, ಕೊಟ್ರೆ ಕೊಡಲ್ರಕ್ಕ, ಕೊಡ್ಲಿಕ್ಕೆ ಬಿಡಲ್ರಕ್ಕ ಅಂತ ಹೇಳಿ ಆ ಥರ ಮಾಡಿಕೊಂಡು ನಾನು ಹೋಗಲಿಲ್ಲ ಫ್ರೆಂಡ್ಸ. ಹೀಗಾಗಿ ಒಟ್ಟು ಎಲ್ಲ ನನ್ನ ದುಡ್ಡೆಲ್ಲ ಲಾಸ್ ಆಯಿತು. ನಾನು ಹೊಲ್ದಿದ್ದು ಹತ್ತು ಸಾವಿರ ರೂಪಾಯಿ ಅಮೌಂಟ್ ಲಾಸ್ ಆಯಿತು. ಹೀಗಾಗಿ ನಾನು ಹೇಳೋದೇನಂದ್ರೆ, ಯಾರೇ ಯಾಕೆ ಹೋಗೋಲಕ್ಕ ಇವತ್ತು ಇದು ಶ್ರಮ ಭಾಳ ಅದ ಫ್ರೆಂಡ್ಸ್. ಸ್ಟಿಚಿಂಗ್ ಕೂಡ್ಬೇಕಂದ್ರೆ ಚಂತನ ನಾವು ಹೊಲಿಬೇಕಾದ್ರೆ ಎಷ್ಟು ಹೈರಾಣ ಆಗ್ತದೆ ನಮಗೆ ಗೊತ್ತದು. ಕೆಲವೊಬ್ಬರು ಏನು ಹೇಳ್ತಾರೆ, ಏನು ರೀ ಬರೀ ದಾರ ಅಷ್ಟೇ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಿರಲ್ಲ, ಅದ್ರೊಳಗೆ ಏನು ಇರ್ತೈತಿ, ಮಿಷನ್ ಇರ್ತೈತಿ, ದಾರ ಹಾಕ್ತೀರಿ ಹೊಲಿತೀರ ಅಂಥೇಳಿ. ಈ ಬಿಸ್ನೆಸ್ ಒಳಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಇಲ್ಲಿ ಶ್ರಮಕ್ಕೆ ಬೆಲೆ ಅದ ಅಂಥೇಳಿ. ಯಾಕಂದ್ರೆ ನಾವು ಎಷ್ಟು ಹೈರಾಣ ಆಗ್ತೀವಲ್ಲ ಅದ್ರ ಮೇಲೆ ನಮಗೆ ಅಮೌಂಟ್ ಅನ್ನೋದು ಬರ್ತದೆ. ಇಲ್ಲಿ ನಾವು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಲಿಲ್ಲ ಅಂದರೂ ಬರೀ ಐದು ರೂಪಾಯಿ ದಾರ ಹಾಕಿದ್ರೂ ನಮಗೆ ಹೈರಾಣ ಅನ್ನೋದು ಭಾಳ ಆಗಿರ್ತೈತಿ. ಚಂತನ ನಾವು ಹೊಲದು ಸಂಜೆಗೆ ನಮ್ಗೆ ಯಾವಾಗ ನೆಲ ಸಿಗ್ತದೆ ಅನ್ನುವಂಗೆ ಆಗಿರ್ತದೆ ಫ್ರೆಂಡ್ಸ್. ಇದು ನಿಮಗೂ ಅನುಭವ ಇರಬೇಕು. ಯಾಕಂದ್ರೆ ನಾವು ಈ ಟೇಲರ್ಗಳಿಗೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಅದಾವು ಎಲ್ಲರಿಗೂ ಗೊತ್ತೇ ಇರ್ತದೆ. ನೀವು ಕೂಡ ಟೇಲರ್ ಆಗಿದ್ರೆ ನಿಮಗೂ ಕೂಡ ಗೊತ್ತಿರ್ತದೆ. ಒಂದೊಂದು ಟೈಮಿಗೆ ನಾವು ಸರಿಯಾಗಿ ಊಟ ಮಾಡಲಾರ್ದೆ ನಿದ್ದೆ ಮಾಡ್ಲಾರ್ದೇ ಹೊಲ್ದಿರ್ತೀವಿ. ಅಂಥ ಅಮೌಂಟ್ ನಮಗೆ ಬರಲಿಲ್ಲ ಅಂತಂದ್ರೆ ನಮಗೆ ಎಷ್ಟು ಹಳಳಾಗ್ತದೆ. ಮತ್ತು ನೀವು ಚಂತನ ಹೊಲದು ಸಂಜೆಗೆ ಏನದ ನಿಮ್ಗೆ ಹೊಲ್ದಿದಂಥ ಅಮೌಂಟ್ ಬ್ಲೌಸಿನ ರೊಕ್ಕ ಕೈಯಾಗ ಬಂದು ಅಂದ್ರೆ ಆ ಬ್ಯಾನೆ ಅಂದ್ರೆ ಮೈಕೈ ನೋವೆಲ್ಲ ಹೋಗ್ಬಿಡ್ತದೆ ಖುಷಿಯಾಗಿ. ನೋಡಿರಿ, ಅಬ್ಸರ್ವ್ ಮಾಡಿರಿ ನೀವು, ಇಷ್ಟೆಲ್ಲ ಹೈರಾಣ ಆಗಿದ್ದಕ್ಕೂ ಕೈಯಲ್ಲಿ ಕೈ ತುಂಬ ಅಮೌಂಟ್ ಬಂತಂದ್ರೆ ಆ ಹೈರಾಣ ನಮಗೆ ಕಾಣಿಸ್ ಬರೋಂಗಿಲ್ಲ. ಮತ್ತು ಒಂದು ವೇಳೆ ಅವ್ರು ದುಡ್ಡು ಕೊಡಲಾರ್ದೆ ಸತಾಸ್ಲಾಕತ್ರು ಅಂದ್ರೆ ತುಂಬ ಬೇಜಾರಾಗಿಬಿಡ್ತದೆ, ತುಂಬ ಕೋಪ ಅನ್ನೋದು ಬರ್ತದೆ. ಆದರೂ ನಾವು ಅಡ್ಜಸ್ಟ್ ಮಾಡಿಕೊಂಡು ಮತ್ತೆ ಅವ್ರು ಕಸ್ಟಮರ್ ಬಂದರು ಅಂದ್ರೆ ಮತ್ತೆ ತೊಗೊಂಡು ಮತ್ತೆ ಹೊಲ್ದು ಕೊಡ್ತೀವಿ. ಇದು ಟೇಲರ್ ಕೆಲಸನೇ ಹೀಗೆ ಅದ, ಏನೂ ಮಾಡೋಕ್ಕಾಗಂಗಿಲ್ಲ. ಹೈರಾಣ ಆದಷ್ಟು ಇದಕ್ಕೆ ರೊಕ್ಕ ಜಾಸ್ತಿ ಅದ. ಆದ್ರೆ ಕಸ್ಟಮರ್ ತಿಳ್ಕೊಳಂಗಿಲ್ಲ. ಕೆಲವೊಬ್ರು ತಿಳ್ಕೊತಾರೆ, ಎಲ್ಲರೂ ಇದೇ ಥರ ಇರ್ತಾರಂತ ನಾ ಹೇಳಂಗಿಲ್ಲ. ಕೆಲವೊಬ್ರು ತುಂಬ ಒಳ್ಳೆಯವ್ರು ಇರ್ತಾರೆ. ಯಾಕಂದ್ರೆ ನಾ ಈಗ ಎಷ್ಟೋ ಜನ ನಾನು ಅರ್ಜೆಂಟ್ ಬ್ಲೌಸಿಗೆ ಫೋರ್ ಹಂಡ್ರೆಡ್ ರುಪೀಸ್ ತೊಗೊಂಡಿರ್ತೀನಿ ಫ್ರೆಂಡ್ಸ್. ಅರ್ಜೆಂಟ್ ಅನ್ನೋ ಒಂದೇ ದಿನದಾಗ ಹೊಲ್ದು ಕೊಡೋಕೆ ನಾನು ನಾಲ್ಕುನೂರು ರೂಪಾಯಿ ತೊಗೋತೀನಿ. ಕೆಲವೊಬ್ಬರು ಬ್ಲೌಸ್ ಚೆನ್ನಾಗಾಗ್ಯದಂತೆ ಫೈವ್ ಹಂಡ್ರೆಡ್ ಕೊಟ್ಟು ಹೋದವರು ಅದಾರ ಫ್ರೆಂಡ್ಸ್. ಅಂಥ ಒಳ್ಳೆ ಕಸ್ಟಮರು ಅದಾರ. ಇನ್ನೊಬ್ರು ಅದಾರ, ಅವ್ರ ಹೆಸರು ಅವ್ರು ಇನ್ನೊಮ್ಮೆ ಬಂದಾಗ ನಾನು ಅವ್ರನ್ನ ವಿಡಿಯೋದಾಗ ಇದು ಶೇರ್ ಮಾಡೋಕೆ ಇಷ್ಟಪಡ. ಅವ್ರ ಬ್ಲೌಸ್ ಅಂತೂ ಎಷ್ಟು ಮಸ್ತ್ ಕೂಡ್ತಾವೆ ಫ್ರೆಂಡ್ಸ. ನನ್ನ ಬಿಟ್ಟು ಅವ್ರು ಎಲ್ಲಿ ಹೊಲ್ಸಂಗಿಲ್ಲ. ಅವ್ರು ಒಮ್ಮಲಿಗೆ ಬ್ಲೌಸ್ ಕೊಟ್ಟರು ಅಂದ್ರೆ ಅವ್ರ ಅಮೌಂಟ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಆಗಿರ್ತೈತಿ. ಮ ಅಂದ್ರೆ ಮ್ಯಾಲೆ ಚಿಲ್ಲರ್ ಆಗಿರ್ತೈತಿ, ನಾಲ್ಕು ಸಾವಿರದ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಿಂಗೆ ಮ್ಯಾಲೆ ಚಿಲ್ಲರ್ ಆಗಿರ್ತದೆ ಅಂತ ತಿಳ್ಕೊರಿ. ಬಟ್ ಅದನ್ನು ಕೂಡ ಅವರು ಕೊಡ್ತಾರೆ. ಒಂದು ಒಂದು ರೂಪಾಯಿನೂ ಅವ್ರು ನಿಂದ್ರಿಸ್ಕೊಳಂಗಿಲ್ಲ. ಮ್ಯಾಗ ಎಷ್ಟೇ ಅಮೌಂಟ್ ಆಗಿರಲಿ, ಇಪ್ಪತ್ತು ರೂಪಾಯಿ ಆಗ್ಯದ ಐವತ್ತು ರೂಪಾಯಿ ಆಗ್ಯದ ಬಿಡ್ರಿ ಅಂತೇಳಿ ಕೆಲವೊಬ್ರು ಕಸ್ಟಮರ್ ಬಿಡಿಸ್ಕೊತಿರ್ತಾರೆ ಅಮೌಂಟ. ಆದ್ರೆ ಅವರು ಆ ರೀತಿ ಮಾಡಂಗಿಲ್ಲ. ಎಷ್ಟಾಗಿರ್ತೈತಿ ಪೂರ್ತಿ ಕ್ಲಿಯರಾಗಿ ಫೋನ್ಪೇರೆ ಮಾಡಿರ್ತಾರೆ, ಇಲ್ಲ ಅಮೌಂಟರೇ ಕೊಟ್ಟಿರ್ತಾರೆ ಫ್ರೆಂಡ್ಸ್ ಅವರು. ಅಂಥ ಕಸ್ಟಮರ್ನೂ ಅದಾರ. ಹಂಗಿತ್ತಂದ್ರೆ ನಮಗೆಲ್ಲ ಕೆಲಸ ಬಿಟ್ಟು ಅವರು ಬ್ಲೌಸ್ಗಳ್ನ ಸ್ಟಿಚ್ ಮಾಡಿಕೊಡುವಂಥ ಮನಸ್ಸು ಬರ್ತದೆ.
ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಿನ್ನೆ ಒಬ್ರು ಕಸ್ಟಮರ್ ಬಂದಿದ್ದರು. ಆರಿ ವರ್ಕ ಮತ್ತು ಸಾರಿ ಕುಚ್ಚು ಮತ್ತೇನದ blouse P sari pico fall all round ಎಲ್ಲ ನನ್ನ ಕಡೆಯೇ ಕೊಟ್ಟು ಹೋದ್ರು ಅವರು. ಅದು ಬಿಲ್ಲ ಟೋಟಲಿ ಒಂಬತ್ತು ಸಾವಿರ ರೂಪಾಯಿ ಆಯಿತು ಫ್ರೆಂಡ್ಸ. ಒಂಬತ್ತು ಸಾವಿರ ರೂಪಾಯಿದಾಗ ಅವ್ರು ನನಗೆ ಒಂದು ಸಾವಿರ ರೂಪಾಯಿ ಬಿಡಿಸ್ಕೊಂಡ್ರೆ, ಯಾಕಂದ್ರೆ ಅದು ಆರಿ ವರ್ಕದ್ದು ಐತಿ ಬ್ಲೌಸ. ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ ನಾನು. ಆರಿ ವರ್ಕದ್ದು ಎರಡು ಬ್ಲೌಸು, ಸಾರಿ ಮತ್ತು ಸಾರಿ ಕುಚ್ಚು ಎಲ್ಲ ಕೊಟ್ಟು ಹೋಗ್ಯಾರ ಅವರು. ನಾನು ಎಷ್ಟೊತ್ತಿದ್ರು ಹನ್ನೆರಡನೇ ತಾರೀಕಿಗೆ ಕೊಡಬೇಕು. ಎರಡು ಬ್ಲೌಸ್ ಏನದ ಆರಿ ವರ್ಕ್ ಹಾಕೋದವು ಯಾವ ರೀತಿ ಬಂದದಂತ ಎಲ್ಲನೂ ನಿಮಗೆ ನಾನು ಲಾಸ್ಟಿಗೆ ತೋರಿಸ್ತೀನಿ. ಮತ್ತು ಬ್ಲೌಸ್ ಕೂಡ ಯಾವ ರೀತಿ ಅದಾವ ಅಂತೇಳಿ ಇದೇ ವಿಡಿಯೋದಾಗ ಲಾಸ್ಟಿಗೆ ತೋರಿಸ್ತೇನೆ ಫ್ರೆಂಡ್ಸ. ನಿಮಗೂ ಕೂಡ ಮಷೀನ್ ಎಂಬ್ರಾಯ್ಡರಿ, ಆರಿ ವರ್ಕು, ಆಮೇಲೆ ಸಾರಿ ಪಿಕೋ ಫಾಲು, ಸಾರಿ ಕುಚ್ಚು, ಲೆಹಂಗಾ ಬ್ಲೌಸು ಯಾವುದೇ ಒಂದು ಸ್ಟಿಚಿಂಗ್ ಇರಲಿ ನಮ್ಮ ಕಡೆ ನೀವು ಒಂದು ಸತಿ ಕಾಂಟ್ಯಾಕ್ಟ್ ಮಾಡಿರಿ. ನಾವು ಫುಲ್ ಆಲ್ ರೌಂಡರ್ ವರ್ಕ್ ನಿಮ್ಗೆ ಅಂದರೆ ಸರ್ವಿಸ್ ಅನ್ನೋದು ನಾವು ಮಾಡಿಕೊಡ್ತೀವಿ. ಎಲ್ಲ ಥರ ನಮ್ಮ ಹತ್ರನೇ ಅವೈಲೇಬಲ್ ಅದ. ನಮ್ಮ ಶಾಪು ನಾ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿಲ್ಲ, ಆ ನಂಬರ್ ಕಾಲ್ ಅಥವಾ ಮೆಸೇಜ್ ಮಾಡಿರಿ, ನಾನು ನಿಮ್ಗೆ ಫುಲ್ ಡೀಟೇಲಾಗಿ ಹೇಳಿರ್ತೀನಿ. ಆಮೇಲೆ ಅವ್ರದ್ದು ಟೋಟಲಿ ಒಂಬತ್ತು ಸಾವಿರ ರೂಪಾಯಿ ಆಯಿತು ಫ್ರೆಂಡ್ಸ್. ನಿನ್ನೆ ಅವ್ರು ಎರಡು ಬ್ಲೌಸು ಅಂದ್ರೆ ಎರಡು ಆರಿ ವರ್ಕ್ ಬ್ಲೌಸು, ಸಾರಿ ಕುಚ್ಚು ಮತ್ತು ಸಾರಿ ಪಿಕೋ ಫಾಲ್ ಇಷ್ಟು ವರ್ಕ್ ಇತ್ತು. ಮತ್ತು ವಿತ್ ಸ್ಟಿಚಿಂಗ್ ಸ್ಟಿಚ್ ಮಾಡಿ ಕೊಡಬೇಕು. ಒಂಬತ್ತು ಸಾವಿರ ರೂಪಾಯಿ ಅಮೌಂಟ್ ಆಯಿತು. ಅವ್ರು ಅಡ್ವಾನ್ಸ್ ಕೂಡ ಕೊಟ್ಟು ಹೋದರು. ಒಂದು ರೂಪಾಯಿನೂ ಅವ್ರು ಬಾರ್ಗೇನ್ ಮಾಡಲಿಲ್ಲ. ಮದ್ವೆ ಬ್ಲೌಸ್ ಇದ್ದು ಅವ್ರು ಏನಂದರು, ಬ್ಲೌಸ್ ನೀಟಾಗಿ ಚೆನ್ನಾಗಾದ್ರೆ ಸಾಕ್ರಿ, ನಾವು ಎಷ್ಟೊತ್ತಿದ್ರು ನಿಮ್ಗೆ ಹನ್ನೊಂದನೇ ಅಥವಾ ಹನ್ನೆರಡನೇ ತಾರೀಕು ಬಂದು ಒಯ್ತೀವಿ, ಉಳ್ಕಿದ ಅಮೌಂಟ್ ಕೊಟ್ಟಂತ ಹೇಳಿ ಹೋದರು. ನನಗೂ ಕೂಡ ಖುಷಿ ಆಯಿತು. ನಾನು ಇನ್ನು ಡೇ ಆ್ಯಂಡ್ ನೈಟ್ ಅವು ಎರಡು ವರ್ಕ್ ಅಂದರೆ ಬ್ಲೌಸನ್ನು ವರ್ಕ್ ಹಾಕಿ ಅವರಿಗೆ ನಾನು ಸ್ಟಿಚ್ ಮಾಡಿ ಕೊಡಬೇಕು. ಫೈನಲ್ ಲುಕ್ನು ಯಾವ ರೀತಿ ಬರ್ತದೆ ಅಂಥೇಳಿ ತೋರಿಸ್ತೀನಿ. ನಿಮಗೂ ಕೂಡ ಏನೇ ಅಂದರೆ ಸರ್ವಿಸ್ ಇತ್ತಂದ್ರೂ ನಮ್ಗೆ ಕಾಲ್ ಅಥವಾ ಮೆಸೇಜ್ ಮಾಡಿರಿ, ನಾನು ನಿಮ್ಗೆ ಕ್ಲಿಯರಾಗಿ ಹೇ ಇನ್ಫಾರ್ಮೇಷನ್ ಕೊಟ್ಟು ನಿಮ್ಗೆ ನಾವು ಸರ್ವಿಸ್ ಅನ್ನೋದು ಕೊಡ್ತೀವಿ ಟೇಲ್ರಿಂಗದ್ದು. ಓಕೆ, ಆಮೇಲೆ ಏನು ಹೇಳಿದ್ನಲ್ಲ ಫ್ರೆಂಡ್ಸ, ಅಮೌಂಟ್ ಇಸ್ಕೊಂಡೆ ನೀವು ಬ್ಲೌಸನ್ನು ಕೊಡುತ್ತೆ ಬರ್ರಿ. ಯಾಕಂದ್ರೆ ಹೈರಾಣ ಭಾಳ ಆಗಿರ್ತೀವಿ ನಾವು, ಅದ್ರ ತಕ್ಕಂಗೆ ನಮ್ಗೆ ಪ್ರತಿಫಲ ಸಿಕ್ತು ಅಂದ್ರೆ ಅಂದ್ರೆ ಅಮೌಂಟ್ ಸಿಕ್ತು ಅಂತಂದ್ರೆ ಯಾವುದೇ ಬೇಜಾರಿಲ್ಲಾರ್ದೆ ನಮ್ಮ ಕೆಲಸನ ಮುಂದುವರ್ಸ್ಕೊಂಡು ಹೋಗಬೇಕು. ಅಮೌಂಟ್ ಕೊಡಲಿಲ್ಲ ಅಂತಂದ್ರೆ ತುಂಬ ಬೇಜಾರಾಗ್ತದೆ. ಮೊನ್ನೆ ನೋಡಿರಿ ಕಸ್ಟಮರ್ ಮೂರುನೂರು ರೂಪಾಯಿ ಕಡಿಮೆ ಕೊಟ್ಟರು, ತುಂಬ ಬೇಜಾರಾಯಿತು. ಈಗ ಇನ್ನು ಮುಂದೆ ಆ ಕಸ್ಟಮರ್ದು ಬ್ಲೌಸ್ ಬಂದರೂ ನಾನು ಹಿಡಿಯಂಗಿಲ್ಲ. ಯಾಕಂದ್ರೆ ಈ ರೀತಿ ಬೇಜಾರು ಮಾಡಿದ್ರೆ ನಮ್ಗೆ ಮತ್ತೆ ಬೇರೆ ಚಲೋ ಕಸ್ಟಮರ್ ಸಿಕ್ಕೇ ಸಿಗ್ತಾರೆ, ಅಂಥವ್ರನ್ನ ಬಿಟ್ಬಿಡಬೇಕು. ನಾನಂತೂ ಅಷ್ಟೇ ಮಾಡ್ತೇನೆ. ನೆಕ್ಸ್ಟ್ ಟೈಮ್ ಇಷ್ಟು ರೇಟ್ ಆಗ್ತದೆ ನೋಡಿರಿ ಅಂತ ಹೇಳೋದು, ಕೊಟ್ಟರು ಚಲೋ, ಕೊಡಲಿಲ್ಲ ಅಂತಂದ್ರೆ ಬಿಟ್ಬಿಡೋದು ಫ್ರೆಂಡ್ಸ್. ಅದೇ ರೀತಿ ಮಾಡಬೇಕು. ಈಗ ನಾಲ್ಕು ಬ್ಲೌಸು ಕಂಪ್ಲೀಟ್ ಆದವು. ನಾನು ಇನ್ನೇನದ ಓರ್ಲ್ಯಾಕ ಐರನ್ ಅದೆಲ್ಲ ಮಾಡಿ ಕೊಡ್ಬೇಕು ಅವರಿಗೆ. ಇವು ನೋಡಿರಿ ಆರಿ ವರ್ಕದಂತ ಹೇಳಿದ್ನೆಲ್ಲ, ಇವೇ ಎರಡು ಬ್ಲೌಸು. ಇವೆರಡು ಬ್ಲೌಸ್ ಏನದ ನಾನು ಆರಿ ವರ್ಕ್ ಹಾಕಬೇಕು. ಇದು ಮದ್ವೆ ಸಾರಿ ಏನದ ಹದಿನೆಂಟು ಸಾವಿರ ರೂಪಾಯ್ದದ ಫ್ರೆಂಡ್ಸ್. ಇದು ಸಾರಿ ಹದಿನೆಂಟುವರೆ ಸಾವಿರ ಅಂತ ಹೇಳಾರ. ಇವು ಎಲ್ಲ ನಾನು ಫೈನಲ್ ಲುಕ್ ತೋರಿಸ್ತೀನಿ ಫ್ರೆಂಡ್ಸ್ ವಿಡಿಯೋದಾಗ. ಯಾರೆಲ್ಲ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. Bye friends.